ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಆಶ್ವತ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 7 ಗಂಟೆಗೆ 8 ನಿಮಿಷ ಉಂಟು. ನಮ್ಮ ಮನೆಯ ಜೂಲಿ ಸಂಕಳೆ ಕಡಿದುಕೊಂಡು, ಕಡಿದುಕೊಂಡಲ್ಲ, ಸಂಕಳೆಯನ್ನು ಕಟ್ಟು ಮಾಡಿ ಹೋಗಿದೆ. ಹೂವು ಅಲ್ಲಿ ಉಂಟು. ಆಮೇಲೆ ನಾನು ಅಲ್ಲಿವರೆಗೆ ಹೋಗಿ ಬರುವ, ಸ್ವಲ್ಪ ಒಂದು ಚಿಕ್ಕದಾಗಿ ವಾಕಿಂಗ್ ಹೋಗಿ ಬರುವ. ಇವತ್ತು ಕೆಲಸ ಉಂಟು. ನಾಳೆ ಫ್ರೆಂಡಿನ ಮನೆಯಲ್ಲಿ ಫಂಕ್ಷನ್, ಎಂಗೇಜ್ಮೆಂಟ್, ನನ್ನ ಫ್ರೆಂಡಿನ ಅಕ್ಕನ ಎಂಗೇಜ್ಮೆಂಟ್. ನಿನ್ನೆ ಕೆಲಸ ಇತ್ತು. ನಿನ್ನೆ ಇವತ್ತು ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಲಿಕ್ಕೆ ಉಂಟು. ರಾತ್ರಿ ಹೊತ್ತು ರಾತ್ರಿ ಬೆಳಿಗ್ಗೆ ಸಹ ಕೆಲಸ ಉಂಟು, ಸ್ವಲ್ಪ ಹೋಗ್ಲಿಕ್ಕೆ ಉಂಟು. ಅದಕ್ಕೆ ಬಾ ಬಾ ಬಾ. ಬಾ. ಫ್ರೆಂಡ್ಸ್, ಅಲ್ಲಿ ನಾಯಿ ಉಂಟು, ಅದನ್ನು ಫ್ರೆಂಡ್ಸ್, ಇದೆಂತ ಗೊತ್ತುಂಟ ನಿಮಗೆಲ್ಲರಿಗೆ? ಇದು ನಮ್ಮ ನೀರಿಗೆ ಹಾಕುವ ಕಸ, ಕಸ ಅಂತ ಹೇಳ್ತಾರಲ್ಲ, ಅದನ್ನು ಇದನ್ನು ಹೀಗೆ ಮಾಡಿದ್ರೆ ಇಲ್ಲಿ ಸಿಗ್ತದೆ. ಈಗ ಇಲ್ಲಿ ಇಲ್ಲಿ, ಇಲ್ಲಿ ಸಿಗ್ತದೆ ಫ್ರೆಂಡ್ಸ್. ಬಾ, ಅಲ್ಲೂ ಜಿಲ್ಲ ಫ್ರೆಂಡ್ಸ್. ಈ ನಾಯಿಯ ಕರ್ಮ ಮಾರ್ರೆ. ಬಂತು ಬಂತಾಗ ಸೌಂಡು. ಬಾ. ನನ್ನ ಕಾಲು ಹೋಯ್ತು ತಿಂಡಿ. ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ನನ್ನ ಬೆಳಿಗ್ಗೆ ಬೆಳಿಗ್ಗೆ ಕಾಲು ಹೋಯ್ತು ಫ್ರೆಂಡ್ಸ್. ಆ ಕಾಲು ಕಾಲು ಹೋಯ್ತು. ಒಂದಿರ್ಬೇಕು ಮಾರ್ರೆ. ಇನ್ನೊಂದು ಚಪ್ಪಲ್ ಹಾಕ್ತೇನೆ.
ಫ್ರೆಂಡ್ಸ್, ಅಮ್ಮ ಯಾವತ್ತು ಹೇಳ್ತೇನಲ್ಲ, ಯಾವತ್ತು ದೋಸೆ ಮಾಡುದು, ದೋಸೆ ಮಾಡುದು ಕಾವಲಿಯಲ್ಲಿ, ಆದ್ರೆ ಸಹ ಯಾವತ್ತು ನೀರು ದೋಸೆ. ಇಲ್ಲಿ ಮೂರು ದೋಸೆ ಆಗಿದೆ ನೋಡಿ. ನಾನು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಇಲ್ಲಿ ಅಮ್ಮನಿಗೆ ಹರಟೆ ಮಾಡ್ತಿದ್ದೇನೆ. ದೋಸೆಯನ್ನು ಯಾವ ರೀತಿಯಲ್ಲಿ ಲಕ್ಕಿಸುವುದು ನೀವೇ ನೋಡಿ. ಇದಕ್ಕೆ ಸ್ವಲ್ಪ ಚಟ್ನಿ ಬೇಕು, ನಾನು ಚಟ್ನಿ ಮಾಡ್ತೇನೆ ನಾನು. ಹಾ, ಎಣ್ಣೆ ಬೂಜು, ದೋಸೆಗೆ ಎಣ್ಣೆ ಬೂಜುದು ಹೀಗೆ. ಈ ದೋಸೆ ತಿನ್ಲಿಕ್ಕೆ ಗೊತ್ತುಂಟು, ಮಾಡ್ಲಿಕ್ಕೆ ಗೊತ್ತುಂಟು, ಅದು ಲಕ್ಕಿಸಲಿಕ್ಕೆ ಆಗುದಿಲ್ಲ ಸರಿ. ಅದರ ಇದನ್ನು ಹಾಕುವುದು ಹೀಗೆ. ಹೀಗೆ ಮಾಡಿದರೆ ನೀರು ದೋಸೆ ರೆಡಿ. ಅದಕ್ಕೆ ಅಮ್ಮ ಇದನ್ನು ಯಾವತ್ತು ಮಾಡ್ತಾರೆ. ಇದು ಈಸಿ, ಬೆಂಕಿಗೆ ಇದ್ರೆ ಸಾಕು. ಇದನ್ನು ಯಾವ ಸ್ವಲ್ಪ ಒಂದು 5 ನಿಮಿಷ, 5 ನಿಮಿಷ ಬೇಕಾ? 5 ನಿಮಿಷ ನೋಡಮ್ಮ. ಸ್ವಲ್ಪ ಹೊತ್ತು ಹೋಗುವ, ಅದನ್ನು ತೆಗೆದು ದೋಸೆ ರೆಡಿ. ಫ್ರೆಂಡ್ಸ್, ನಾವು ಇವತ್ತು ಚಟ್ನಿ ಗಡುವ. ನಮ್ಮ ಮನೆಯಾದ ಮುಂಚುಂಟು, ಮುಂಚೆಲ್ಲ ಮೆಣಸುಂಟು, ಇಲ್ಲಿ ಉಂಟು ಒಂದು ಮೆಣಸು, ಎರಡು ಮೆಣಸು, ಎರಡು, ಮೂರು, ಇಲ್ಲಿ ನೋಡಿ ನಾಲ್ಕು.